ಯಾಕೆ ಅಂತ ಅಂದರೆ ಎಷ್ಟೋ ದಿನಗಳಿಂದ ವ್ಯವಹಾರಗಳನ್ನು ಇದು ಮಾಡಬೇಕು, ಅದನ್ನು ಮಾಡಬೇಕು, ಏನೇನೋ ಮಾಡಬೇಕು ಅಂತ ಏನೇನೋ ಯೋಚನೆ ಮಾಡಿದ್ರಲ್ಲ, ಅದ್ಯಾವುದೂ ಕೈಗೂಡ್ತಿರ್ಲಿಲ್ಲ. ಅದು ಕೈಗೂಡೋದಕ್ಕೆ ಈ ಏಪ್ರಿಲ್ ಮೇ ತಿಂಗಳು ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಈ ಶನಿ ಶುಕ್ರಗಿಂತಲೂ ಡೇಂಜರ್ ಆಗಿದ್ದಂಥ ಒಂದು ರಾಶಿ ಯಾರು ಅಂತ ಅಂದರೆ ಅವನೇ ರಾಹುಗ್ರಹ. ಈ ರಾಹುಗ್ರಹ ಬಿಡುಗಡೆಯಿಂದ ನಿಮಗೆ ಎಷ್ಟೋ ನಿರಾಳತೆಯನ್ನು ತಂದುಕೊಡ್ತಾರೆ. ವ್ಯವಹಾರಗಳು ಸ್ವಲ್ಪ ಪ್ರಗತಿಗೆ ಬರುತ್ತೆ, ವ್ಯವಹಾರಗಳು ಕೈಗೂಡುತ್ತೆ. ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೋಡ್ತಾ ಇದ್ದೀನಿ Gnana Sampada ವಾಹಿನಿ ಯೂಟ್ಯೂಬ್ ಚಾನಲ್. ಅದರಲ್ಲೂ ಮಾಸ ಭವಿಷ್ಯ, ಮೇ ತಿಂಗಳು ಮಾಸ ಭವಿಷ್ಯದಲ್ಲಿ Meena Rashi ಗೆ ನಾನು ತೆಗೆದುಕೊಳ್ತೀನಿ. Meena Rashi ಗೆ ಒಂದಲ್ಲ ಒಂದು ಒಂದಲ್ಲ ಒಂದು ಸುತ್ತಾಟಗಳು, ಸಮಸ್ಯೆಗಳು ಆರಂಭಗೊಳ್ತಾ ಇದೆ. ಏನೇನು ಮಾಡೋಕ್ಕೋದ್ರೂ ಒಂದಲ್ಲ ಒಂದು ಸಮಸ್ಯೆಗಳು ಆಗ್ತಲೇ ಇದೆ ಗುರುಗಳೇ. ಏನು ಮಾಡೋದು? ಅತಿಯಾದಂಥ ಸುತ್ತಾಟಗಳು, ಅಲೆದಾಟಗಳು, ವ್ಯವಹಾರದಲ್ಲಿ ಕಷ್ಟಗಳು, ನಷ್ಟಗಳು, ಸಮಸ್ಯೆಗಳು, ಶತ್ರು ಬಾಧೆಗಳು ಬರ್ತಲೇ ಇದೆ. ಹೊಟ್ಟೆವರಿ ಪಡುವಂಥವ್ರು ಇನ್ನೇನು ಕೆಲಸ ಆಗೇ ಬಿಡ್ತು ಅನ್ನುವಂಥ ಸ್ಥಿತಿಯಲ್ಲಿರುತ್ತೆ, ಕೈ ಬಿಟ್ಟು ಹೋಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಏನೇನೋ ಮಾಡ್ಕೊಂಡಿರ್ತೀವಿ, ಆಗ್ತಾ ಇಲ್ಲ. ರಾಜಕೀಯದಲ್ಲಿ ಏನೇನೋ ಪ್ರಯತ್ನ ಪಡ್ತೀವಿ, ಆಗ್ತಿಲ್ಲ. ನಟನಟಿಯರಿಗಂತೂ ನಾವು ಏನೇನೋ ಪ್ರಯತ್ನ ಮಾಡ್ತಿದ್ದೀವಿ ಗುರುಗಳೇ, ಆಗ್ತಿಲ್ಲ. ಆದರೆ ಅವಮಾನಗಳಂತೂ ಆಗ್ತಾ ಇದೆ, ನಮಗೆ ನಷ್ಟಗಳಂತೂ ಆಗ್ತಿದೆ. ಏನೇ ನಮಗೆ ತೊಂದರೆ ತಾಪತ್ರಗಳಾಗಬೇಕು ಎಲ್ಲವೂ ಆಗ್ತಿದೆ. ಯಾರು ನಂಬಬೇಕು, ಯಾರನ್ನು ಬಿಡಬೇಕು? ಸಾಲದ ಬಾಧೆಯಂತೂ ಮೈತುಂಬ ಇದೆ ಎನ್ನುವಂಥ ವ್ಯಕ್ತಿಗಳಂತೂ ತುಂಬ ಸಿಗ್ತೀರಿ Meena Rashi ಯವರು. Meena Rashi ಯವರು ಜಾಗ್ರತೆಯನ್ನು ವಹಿಸಿ. ಯಾಕೆ ಅಂದರೆ ಜನ್ಮದಲ್ಲಿ ಶುಕ್ರ ಇದ್ದಾನೆ, ಅದು ಶತ್ರುವಿನ ಸ್ಥಾನದಲ್ಲಿದ್ದಾನೆ. ಗುರುವಿನ ಮನೆ ಒಂದು Meena Rashi, ಅಲ್ಲಿ ಬಂದು ಕುಂತವನು ಶುಕ್ರಗ್ರಹ. ಶುಕ್ರಗ್ರಹ ಶತ್ರು ಮನೆಗೆ ಬಂದರೆ ಹಣಕಾಸಿನ ಮೋಸ, ಹಣಕಾಸಿನ ವಂಚನೆ, ಹಣಕಾಸಿನ ತೊಂದರೆ ತಾಪತ್ರಗಳು, ಹಣಕಾಸಿನ ವಿಚಾರದಲ್ಲಿ ದೊಡ್ಡ ಮಟ್ಟದ ಸಮಸ್ಯೆಗಳು, ಗೊಂದಲಗಳು, ಅವಘಡಗಳನ್ನು ಮಾಡುವಂತಹ ಇದೇ ಶುಕ್ರಗ್ರಹ ಇರ್ತಾನೆ. ಎಚ್ಚರಿಕೆಯನ್ನು ವಹಿಸಿ. ಅದೇ ಜನ್ಮ ರಾಶಿಯಲ್ಲಿ ಶನಿಯೂ ಬಂದು ಕೂತ್ಕೊಳ್ತಾರೆ. ಶನಿ ಕೂತ್ಕೊಳ್ಳೋದ್ರಿಂದ ನಿಮಗೆ ಸ್ವಲ್ಪ ಕೋಪದ ವಾತಾವರಣ ಉಂಟು ಮಾಡ್ತಾರೆ, ಭಯದ ವಾತಾವರಣ ಉಂಟು ಮಾಡ್ತಾರೆ. ಎಚ್ಚರಿಕೆಯನ್ನು ವಹಿಸಿ. ಆದರೆ ಅತ್ಯಂತ ಮಾರಕವಾದಂತಹ ಈ ರಾಹುಗ್ರಹ ಬಿಡುಗಡೆ ಆದ್ನಲ್ಲ, ಅದೇ ನಿಮಗೆ ಒಳ್ಳೆಯದು. ಯಾಕೆ ಅಂತ ಅಂದರೆ ಎಷ್ಟೋ ದಿನಗಳಿಂದ ವ್ಯವಹಾರಗಳನ್ನು ಇದು ಮಾಡಬೇಕು, ಅದನ್ನು ಮಾಡಬೇಕು, ಏನೇನೋ ಮಾಡಬೇಕು ಅಂತ ಏನೇನೋ ಯೋಚನೆ ಮಾಡಿದ್ರಲ್ಲ, ಅದ್ಯಾವುದೂ ಕೈಗೂಡ್ತಿರ್ಲಿಲ್ಲ. ಅದು ಕೈಗೂಡೋದಕ್ಕೆ ಈ ಏಪ್ರಿಲ್ ಮೇ ತಿಂಗಳು ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಈ ಶನಿ ಶುಕ್ರಗಿಂತಲೂ ಡೇಂಜರ್ ಆಗಿದ್ದಂಥ ಒಂದು ರಾಶಿ ಯಾರು ಅಂತ ಅಂದರೆ ಅವನೇ ರಾಹುಗ್ರಹ. ಈ ರಾಹುಗ್ರಹ ಬಿಡುಗಡೆಯಿಂದ ನಿಮಗೆ ಎಷ್ಟೋ ನಿರಾಳತೆಯನ್ನು ತಂದುಕೊಡ್ತಾರೆ. ವ್ಯವಹಾರಗಳು ಸ್ವಲ್ಪ ಪ್ರಗತಿಗೆ ಬರುತ್ತೆ, ವ್ಯವಹಾರಗಳು ಕೈಗೂಡುತ್ತೆ. ವ್ಯವಹಾರಗಳನ್ನು ಮಾಡಲಿಕ್ಕೆ ಸ್ವಲ್ಪ ನಿಮಗೆ ಅದು ಸ್ವಲ್ಪ ಏನೋ ಸಹಕಾರ ಸಹಯೋಗ ಸಿಗುವಂಥ ವಾತಾವರಣಗಳು ನಿಮಗೆ ಸಿಗುತ್ತೆ. ಸ್ವಲ್ಪ ಮಟ್ಟಿಗಿನ ವಾತಾವರಣ ಸ್ವಲ್ಪ ಸ್ವಲ್ಪ ಧಾರಾಳತೆ ನಿರಾಳತೆಯನ್ನು ತಂದುಕೊಡುತ್ತೆ. ಅದನ್ನು ಬಿಟ್ಟರೆ ಮಿಕ್ಕಿದ ನಾನು ಆಗಲೇ ಹೇಳ್ದಂಗೆ ಹಣಕಾಸಿನ ಗೊಂದಲ, ಹಣಕಾಸಿನ ಮೋಸ, ಹಣಕಾಸಿನ ವಂಚನೆ, ಹಣಕಾಸಿನ ವಿಚಾರದಲ್ಲಿ ನಾನಾ ರೀತಿಯಾದಂಥ ತೊಂದರೆ ತಾಪತ್ರಗಳಂತೂ ಉಂಟಾಗುತ್ತೆ. ಯಾರು ನಂಬೇಡಿ, ಯಾರಿಗೂ ಹಣಕಾಸನ್ನು ಕೊಡಬೇಡಿ, ಸಾಲಕ್ಕೆ ನೀವು ಹೋಗಬೇಡಿ, ಇನ್ನೊಬ್ಬರಿಗೆ ಶ್ಯೂರಿಟಿ ಹಾಕಕ್ಕೆ ಹೋಗಬೇಡಿ.
ಇನ್ನೊಬ್ಬರು ಹಣಕಾಸಿನ ಮಧ್ಯದಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸ್ಕೊಂಡಕ್ಕೆ ಏನಾದರೂ ಹೋದರೆ ನಿಮ್ಮ ಮೇಲೆ ದೊಡ್ಡ ಮಟ್ಟದ ಅಪವಾದ ಅಪನಿಂದನೆಗಳು ಬಂದ್ಬಿಡುತ್ತೆ. ಅದನ್ನು ತಪ್ಪಿಸ್ಕೊಳ್ಳೋಕೆ ಭಾಳ ಕಷ್ಟಕರವಾಗುತ್ತೆ. ಎಚ್ಚರಿಕೆಯನ್ನು ವಹಿಸಿ ಮೀನರಾಶಿಯವರು. ಮೀನರಾಶಿ ಅಧಿಪತಿ ಬಂದು ನಿಮಗೆ ಗುರುಗ್ರಹ ಯೋಗದಲ್ಲಿದ್ದಾರೆ. ಆದರೆ ನಿಮಗೆ ದೋಷದಲ್ಲಿರುವಂಥವರು ಶುಕ್ರ ಅಂಡ್ ಶನಿ ಗ್ರಹ. ಆದ್ದರಿಂದ ಶನಿಯ ಉಪಾಸನೆ, ಶುಕ್ರನ ಉಪಾಸನೆ, ರಾಯರಿಗೆ ಒಂದು ಪ್ರಾರ್ಥನೆ, ಇದೆಲ್ಲವೂ ಸಹ ಮಾಡೋದನ್ನು ಅಭ್ಯಾಸ ಮಾಡಿಕೊಳ್ಳಿ, ಅನುಕೂಲಕರವಾಗುತ್ತೆ ಅಂತ ಹೇಳ್ತಾ ಮಾಸ ಭವಿಷ್ಯಕ್ಕೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.